ಇದೇ ನಾನು ನೋಡಿ ಒಂದು ಮಾತು ಅರ್ಥ ಮಾಡ್ತಾರೆ. ಅರಣ್ಯ ಇಲಾಖೆ ಕಾಯ್ದೆ ನಾನು ಬರೀ ರಾಜ್ಯ ಸರ್ಕಾರಕ್ಕೆ ಸೀಮಿತವಾಗಿಲ್ಲ. ನಂತರದಲ್ಲಿ ಬರ್ತದೆ ಏನೇ ತೀರ್ಮಾನಗಳು ಬರಬೇಕು, ಅದನ್ನು ಕೇಂದ್ರ ಸರ್ಕಾರಕ್ಕೆ ಪರವಾನಗಿ ಕಾಲ ಕಾಲಕ್ಕೆ ಸರ್ವೋಚ್ಚ ನ್ಯಾಯಾಲಯ ಏನು ತೀರ್ಮಾನ ಮಾಡಿದೆ ಅಂದ್ರೆ, ಒಂದು ಫಾರೆಸ್ಟ್ ಉಳಿಯೋದು ಅರಣ್ಯನೇ ಉಳಿತದೆ. ಉಳುಮೆ ಮಾಡ್ತಾ ಇದ್ರು ನಿಮ್ಮ ಹೆಸರು ನೀವು ಸರ್ಕಾರ ಇವತ್ತು ಯಾರಾದರೂ ಬಡವರು ಹೋಗಿ ನಿಮ್ಗೆ ಅದಕ್ಕೆ ಫೆನ್ಸಿಂಗ್ ಹಾಕಿಲ್ಲ, ಗೋಡೆ ಹೊಡೆದಿಲ್ಲ ಅಂತ ಹೇಳಿ ಆ ಜಮೀನು ನಿಮಗೆ ಬಿಟ್ಟಿರ್ಬೋದು ಒಂದನೇದು. ಎರಡನೇದು, ಕಂದಾಯ ಇಲಾಖೆ ಅಧಿಕಾರಿಗಳು ಹೋಗಿ ಅರಣ್ಯ ಇಲಾಖೆ ಕೊಟ್ಟಂತ ಭೂಮಿ ಅವ್ರು ಯಾವುದಾದ್ರೂ ಗ್ರ್ಯಾಂಟ್ ಮಾಡಿದ್ರು ಉಳಿಯುತ್ತೆ. ಇವತ್ತು ಪೇಪರ್ನಲ್ಲಿ ಓದ್ತಾ ಇದ್ದೀನಿ, ಚಿಕ್ಕಮಗಳೂರಲ್ಲಿ ಒಬ್ಬ ತಹಶೀಲ್ದಾರ್ ಅವರು ಕಂದಾಯ ಇಲಾಖೆಯವರು ಅರಣ್ಯ ಇಲಾಖೆ ಭೂಮಿ ಗ್ರ್ಯಾಂಟ್ ಮಾಡಿದ್ದಾರೆ, ಮಾಡಿದ್ದಾರೆ. ಇವೆಲ್ಲ ನೀತಿ ನಿಯಮಗಳು ಕಾಯ್ದೆಗಳಿದ್ದಾವೆ. ಆದರೂ ನಾನು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಗಮನಕ್ಕೆ ತಂದು ಪರಿಹಾರ ಅತ್ಯಂತ ಕಡು ಬಡವರಿದ್ದಾರೆ, ಪರ್ಯಾಯ ಭೂಮಿಯಾಗಲಿ ಮತ್ತೊಂದಾಗಲಿ ನೋಡೋವರೆಗೆ ಅಂಥವ್ರಿಗೆ ಒಕ್ಕಲೆಬ್ಬಿಸಬಾರ್ದು ಅಂತ ನಾನು ಪಾಪದ ಬಡವರಿದ್ದಾರೆ. ಯಾರು ಶ್ರೀಮಂತರಿದ್ದಾರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಅತಿಕ್ರಮಣ ಮಾಡಿದ್ದಾರೆ, ಅವ್ರಿಗೇನು ಮಾಡಕ್ಕಾಗಲ್ಲ. ಬಡವರಾದರೂ ಯಾರ ಹತ್ರ ಏನಾದರೂ ಗ್ರ್ಯಾಂಟ್ ಆಗಲಿ ಮತ್ತೊಂದಾಗಲಿ ಇದ್ದಂತಂದ್ರೆ ನೋಡ್ತಾರೆ. ಬಹಳ ಮಾನವಿಕ ದೃಷ್ಟಿಯಿಂದ ನಾವು ತೀರ್ಮಾನಗಳನ್ನು ತಗೊಳ್ತಾ ಇದ್ದೀವಿ. ಈ ದೇಶದ ಒಳಗ ಕಾನೂನು ಕಾಯ್ದೆಗಳು ಏನಿದಾವೆ ನಿಮಗೆ ಗೊತ್ತಿದೆ. ಅದಕ್ಕೆ ಬಂದು ನಾನು ಯಾರು ಒಬ್ಬೊಬ್ರು ಉದ್ದೇಶಪೂರ್ವಕವಾಗಿ ನಿಮ್ಗೆ ತೆಗ್ದಾರ, ಒಬ್ರಿಗೆ ಬಿಟ್ಟಾರ ಅಂದ್ರೆ ಅಂತ ಒಬ್ಬೊಬ್ರು ಅದನ್ನ ನೋಡಿದ್ದೀನಪ್ಪ, ಈಗ ನೋಡಿದ್ದೀನಿ, ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ ಕೇಳ್ತೀನಿ.
ಸರ್, ಅಮಲಾಪುರ ಗ್ರಾಮ
ಹಾ, ಹೇಳಿ.
ಸರ್, ಅಮಲಾಪುರ ಗ್ರಾಮ 78ರ ಇವ್ರ ದಾಖಲೆ ಪ್ರಕಾರ ನಾವು 70-74ರಿಂದ ಈ ಜಮೀನು ಉಳುಮೆ ಮಾಡ್ತೀವಿ. ಸರ್ಕಾರಿ ದಾಖಲೆಗಳು. ಆಮೇಲೆ 78ರಲ್ಲಿ ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ಅರಣ್ಯ. ನಾವಲ್ಲಿ ಉಳುಮೆ ಮಾಡ್ತಾ ಇದ್ದಿದ್ದ ಜಮೀನಿಗೆ ಸರ್ಕಾರ ಕಾಲ ಕಾಲದಲ್ಲಿ ಇದು ಮಾಡ್ಕೊಂಡು ಅರ್ಧಕ್ಕೆ ಸಾಗುವಳಿ ಮಾಡ್ಕೊಂಡು ಬಂದಿತ್ತು.
ಅದು ಇಡೀ ರಾಜ್ಯದಾದ್ಯಂತ ಇಂಥ ಸಮಸ್ಯೆಗಳಿದ್ದಾವೆ, ಬರೀ ನಮ್ಮ ಜಿಲ್ಲೆಗಷ್ಟೇ ಸೀಮಿತವಾಗಿಲ್ಲ, ಗೊತ್ತಾಯ್ತಾ? ಇಂಥವು ಯಾವ ಪ್ರಕರಣ ಇದ್ರೂ ಕಾಯ್ದೆ ಏನು ಮಾಡಿದ್ದಾರೆ ಅಂದ್ರೆ, ರಾಜ್ಯ ಸರ್ಕಾರದ ವತಿಯಿಂದ ಕೇಂದ್ರ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ಗೆ ನಾವು ಅಯ್ಯ ಹಾಕ್ಲಿಕ್ಕಾಗುತ್ತೆ. ಇಂಥವು ಯಾವ 78ಕ್ಕೆ ನಮ್ದು ಏನು ಅರಣ್ಯ ಸಂರಕ್ಷಣಾ ಕಾಯ್ದೆ ಬಂತು, ಕಾಯ್ದೆ ಬಂದು ಬರೋಕ್ಕಿಂತ ಪೂರ್ವದಲ್ಲಿ ಯಾರು ಅಲ್ಲಿ ಅರಣ್ಯ ವಾಸಿಗಳಿದ್ದಾರೆ, ಯಾರು ಅಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ, ಅಂಥವ್ರದ್ದು ಏನಾದರೂ ದಾಖಲೆಗಳಿದ್ರೆ ಅಂಥ ದಾಖಲೆಗಳ ಪರಿಶೀಲನೆ ಮಾಡಿ ಅಂಥವು ನಾವು ಬೇಕಾದರೆ ಇವತ್ತು ಕೇಂದ್ರಕ್ಕೆ ಒಂದು, ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಅಯ್ಯ ಹಾಕುವಂಥದ್ದು ಏನು ಮಾಡಬೇಕಾಗಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ, ನಿಮ್ಮ ಡೀಟೇಲ್ ಕೊಡ್ತೀವಿ. ಓಕೆ.
ಸರ್, ಈಗ ನಮ್ಮದು ಅಮಲಾಪುರದಾಗ ಕಾರ್ಯಕ್ರಮದಾಗ ಸರ್
ಜನಸ್ಪಂದನದಾಗ ಜನಸ್ಪಂದನ ಮಾಡಿದಾಗ ಕೊಟ್ಟಿದ್ದೇವೆ, ಮೇಡಮ್ ಅವ್ರಿಗೆ ಕೊಟ್ಟಿದ್ದೇವೆ ಸರ್.
ಕೊಟ್ಟಿದ್ದೀರಿ, ಅದಕ್ಕೆ ಸಮಯ ಬೇಕು.
ನಮ್ದು ಒಂದೇ ಏನದ ಬೇಡಿಕೆ ಸರ್, ಈಗ ಬೀದರ್ ಡಿಸ್ಟ್ರಿಕ್ಟ್ದಾಗ ಬರೀ ನಮ್ದು 6 ಮಂದಿದೆ ಪಾಣಿ ರದ್ದು ಮಾಡ್ತಾರೆ ಸರ್.
ಅರಣ್ಯ ಇಲಾಖೆ ಬಂದ್ರು ಸರ್.
ಮೊನ್ನೆ ನೀವು ಒಂದು ಚಿಟ್ಟಿ ಕೊಟ್ಟು ನಾವು ಒಯ್ದು ಕೊಟ್ಟರೆ ಮೇಡಮ್ ಅವ್ರ ಏನಂತಾರೆ, ಇಂಥ ಚಿಟ್ಟಿ ಪ್ರಧಾನ ಮಂತ್ರಿ ತಂದ್ರೆ ನಾ ಏನು ಮಾಡಲ್ಲಪ್ಪ ಅಂತ.
ನೀವು ಒಂದು 15 ಕೊಟ್ಟಿದ್ರಿ ಸರ್.
ಅದಕ್ಕೆ ನಾವು ಬಸ್ ಸರ್ ಕೈ ಮುಗಿತು, ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿ ಹಿಡಿದ ಹೊಲ ಅದ, ನಮ್ಗೆ ಸರ್ಕಾರ ಕೊಟ್ಟಿದ್ದದ, ನಾವು ಅದ್ರ ಮೇಲೆ ಇದ್ದೇವೆ ಸರ್. ಈಗ ನಮ್ಮ ತಂದೆ ತಾಯಿ ಸತ್ತಿದ್ದಾರೆ, ಈಗ ನಮ್ಮ ಮಕ್ಕಳಿಗೆ ಓದಿಸ್ಲಕ್ಕ ನಾವು ಅದ್ರ ಮೇಲೆ ಡಿಪೆಂಡ್ ಇದ್ದೇವೆ ಸರ್. ಅದಕ್ಕೆ ನಮ್ಗೆ ಇದ್ದಿದ್ದೇ ಎರಡೆರಡು ಎಕರೆ ಅದ, ನಿಮ್ಮ ಕೈ ಜೋಡಿಸ್ತೇವೆ, ನಮ್ಗೆ ಅದಿಷ್ಟು ಪಾಣಿ ನಮ್ಗೆ ಐವತ್ತಂಗೆ ಮಾಡಿಸ್ಬೇಕು ಸರ್. ನಾವು ಬೇಕಾದ್ರೆ ನೋಡ್ರಿ, ನಮ್ಮ ಐ ತಗಡ ಸೋರ್ತಾವ ಸರ್, ತಗಡ ಸೋರ್ತಾವ, ಮಳೆಗಾಲದಾಗ ಮಲ್ಕೊಳಕ್ ನಮ್ಗೆ ಜಾಗ ಇಲ್ಲ ಮೇಡಮ್ ಸರ್.
ಈಗ ನಾನು ಪರಿಶೀಲನೆ ಮಾಡ್ತೀನಿ. ಈಗ ನಾವು ಕಾಯ್ದೆ ಪ್ರಕಾರ ಹೋಗ್ಲಿಕ್ಕೆ ಬರಲ್ಲ.
ಸರ್, ನಮ್ಮ ಕಡೆಯಿಂದ ನಮ್ದು 6 ಮಂದಿ ಕಡೆಯಿಂದ ಅದೇನು ಸರ್,
ಯಾರು ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ರು
ಸರ್, ನೀವೇ ಅಧಿವೇಶನದಾಗ 3 ಎಕರೆಗಿಂತ ಒಳಗಿದ್ದವರಿಗೆ.
ನಮ್ದು 6 ಮಂದಿ ಕಡೆಯಿಂದ ಅದ. ನಮ್
ನೋಡಿ, ಈಗ ಸದ್ಯಕ್ಕೆ ಅವರಿಗೆ ಡಿಸ್ಪೋಸಸ್ ಮಾಡೋದು ಬೇಡ. ಬಡವರು ಯಾರು 3 ಎಕರ್ಸ್ಗಿಂತ ಕೆಳಗಡೆ ಇದ್ದಾರೆ, ನಾವು ಸರ್ಕಾರ ಆದೇಶವನ್ನು ಕೊಟ್ಟಿದ್ದೇವೆ, ನಿಮಗೆ ಸೂಚನೆಯನ್ನು ಕೊಟ್ಟಿದ್ದೇವೆ, ಸುತ್ತೋಲೆಯನ್ನು ಹೊರಡಿಸಿದ್ದೇವೆ ಇಡೀ ರಾಜ್ಯ ತುಂಬ. ಅವರಿಗೆ ನೀವು ಒಕ್ಕಲೆಬ್ಬಿಸೋದು ಬೇಡ. 3 ಎಕರ್ಸ್ ಒಳಗಡೆ ಇದ್ದವರಿಗೆ, ಅದು 2015ಕ್ಕಿಂತ ಮೊದಲಿದ್ದವರು, ಅದು ಅಷ್ಟು ಇಂಪ್ಲಿಮೆಂಟ್ ಮಾಡಿ ಬಾಕಿದೇನಿದೆ ಆಮೇಲೆ ನೋಡಿ, ಆಯ್ತಾ?
ನಿನ್ನ ನಾವು ಹೋದ್ರೆ ಮೇಡಮ್ ಅಂತಾರ ಇಷ್ಟೇ ಒಂದೇ ಇಷ್ಟೇ ಅದ, ಇಲ್ಲ ಸರ್, ಇಷ್ಟೇ ಹೋದ್ಮೇಲೆ ಮತ್ತೆ ನಾವು ತೆಕ್ಕೋತೇವೆ ಅಂತಾರೆ ಸರ್.
ಏನ್ ಎಲ್ಲ ಬೇಡಪ್ಪ, ನೇರವಾಗಿ ಆಯ್ತಪ್ಪ.
ಇಷ್ಟೇ ನಿಮ್ದು ಅದ
ಈಗ ನಾನು ಹೇಳ್ದಲ್ಲ, ಈಗ ಸದ್ಯಕ್ಕೆ ಯಾವುದು ಒಕ್ಕಲೆ ಯಾವುದು ತೆರವು ಮಾಡೋದು ಬೇಡ ಅಂತ ಹೇಳಿದ್ದೇನೆ.
ಸರಿ.
3 ಎಕರೆ ಒಳಗಿದ್ದು ಆಯ್ತಾ?
ಸಾಕು ಸರ್, ಸಾಕು ಸಾಕು ಸರ್, ಸಾಕು. Okay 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 sir, okay.
ಬಾಕಿ ನೋಡೋಣ ನಡೀರಿ.
ಬರ್ರಿ ಬರ್ರಿ ಬೇರೆಯವ್ರ ಬರ್ರಿ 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 ಬರ್ರಿ.
<laughs>